ತೆರಿಗೆ ವಸೂಲಿಗೆ ದಿಟ್ಟ ನಿರ್ಧಾರ ತೆಗೆದುಕೊಂಡ ಪುರಸಭೆ ಅಧಿಕಾರಿ ಮಹೇಶ್ ಹಡಪದ್. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಉಗ್ರಾಣ ನಿಗಮದವರು ಪುರಸಭೆಗೆ ಕಟ್ಟಬೇಕಾದ ಸುಮಾರು ಏಳು ವರ್ಷದ ತೆರಿಗೆ ಬಾಕಿ ಉಳಿಸಿಕೊಂಡಿದ್ದು, ಪುರಸಭೆಗೆ ತೆರಿಗೆ ಕಟ್ಟುವಂತೆ ಮೂರ್ನಾಲ್ಕು ಬಾರಿ ನೋಟಿಸ್ ಕಳಿಸಿದ್ರು ಸಹ ತೆರಿಗೆ ಕಟ್ಟದೇ ಇರುವುದರಿಂದ ಗದಗ ನಗರಾಭಿವೃದ್ಧಿ ಯೋಜನಾ ಅಧಿಕಾರಿಗಳ ನಿರ್ದೇಶನದ ಮೇರೆಗೆ ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಶ್ ಹಡಪದ್ ಅವರು ತಮ್ಮ ಪುರಸಭೆಯ ಸಿಬ್ಬಂದಿಗಳೊಂದಿಗೆ ಉಗ್ರಾಣಕ್ಕೆ ತೆರಳಿ ಗುಡಾಣುಗಳನ್ನು ಸೀಸ್ ಮಾಡಿದ್ರು. ಈ ವೇಳೆ ಮಾತನಾಡಿದ ಅವರು, ಉಗ್ರಾಣ ನಿಗಮದವರು ಪುರಸಭೆಗೆ ಕಟ್ಟಬೇಕಾದ ತೆರಿಗೆ ಬಾಕಿಯನ್ನ ಕಟ್ಟಿ ಗೋಡೌನ್ಗಳನ್ನ ತೆರೆಬಹುದಂತ ತಿಳಿಸಿದರು. ಈ ಸಮಯದಲ್ಲಿ ಪುರಸಭೆಯ ಮ್ಯಾನೇಜರ್ ಮಂಜುಳಾ ಹೂಗಾರ್, ಹನುಮಂತಪ್ಪ ನಂದಣ್ಣವರ್, ಧರ್ಮಣ್ಣ ಪವಾರ್, ಉಮಾ ಬೆಳ್ಳಗಿ ಸೇರಿದಂತೆ ಉಗ್ರಾಣ ನಿಗಮದ ಸಿಬ್ಬಂದಿಗಳು ಮತ್ತು ಪೊಲೀಸ್ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. Veeranna Hadapad, N K S T V four bureau report, Gadag.
ತಾರೀಕಿಗೆ ನಾವು ಸೀಸ್ ಮಾಡ್ತೇವೆ ಅಂತ ಕೂಡ ನಾವು ಅಂತಿಮ ನೋಟಿಸಲ್ಲಿ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ ಕಳಿಸಿದ್ವಿ. ಅದಕ್ಕೂ ಕೂಡ ಯಾವುದೇ ರೀತಿ ರೆಸ್ಪಾನ್ಸ್, ಒಂದು ಮುಖ್ಯಾಧಿಕಾರಿಗಳಿಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡದೇ ಇರುವುದರಿಂದ ಇವತ್ತು ನಮಗೆ ಕಟ್ಟಬೇಕಾಗಿದ್ದು ಹದಿನಾಲ್ಕು ಲಕ್ಷ ಚಿಲ್ಲರ್ ನಮಗೆ ಪೇಮೆಂಟ್ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಾವು ಎಲ್ಲ ನಮ್ಮ ಸಿಬ್ಬಂದಿ, ಪುರಸಭೆ ಸಿಬ್ಬಂದಿಯವರು ಕೂಡ ನಾವು ಇವತ್ತೇ ಉಗ್ರಾಣವನ್ನ ನಾವು ಸೀಸ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಯಾಕಂದ್ರೆ ನಮ್ಮ ಪುರಸಭೆಯಲ್ಲಿ ಔಟ್ಸೋರ್ಸ್ನಲ್ಲಿ ಡೈಲಿ ವೇಜಸ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿಗೆ ಸುಮಾರು ಎರಡರಿಂದ ಮೂರು ತಿಂಗಳ, ನಾಲ್ಕು ತಿಂಗಳ ಅವರಿಗೆ ಸಂಬಳವನ್ನ ಕೊಟ್ಟಿಲ್ಲ. ಹಾಗಾಗಿ ಹದಿನಾಲ್ಕು ಲಕ್ಷ ಚಿಲ್ಲರೆ ಇವರು ಒಂದು ಗುಡೌನಿಂದಲೇ ಕೂಡ ಬಾಕಿ ಇರುವುದರಿಂದ ಆ, ಲಕ್ಷ್ಮೇಶ್ವರದ ಆ, ಅಭಿವೃದ್ಧಿ ಕಾರ್ಯಗಳು ಕೂಡ ಕುಂಠಿತವಾಗಿದ್ದಾವೆ. ಇದಕ್ಕೋಸ್ಕರ ನಿರ್ದಾಕ್ಷಿಣ್ಯವಾಗಿ ನಾವು ಕೂಡ ಪ್ರತಿ ತಿಂಗಳ ನಮ್ಮ ಮಾಸಿಕ ಸಭೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ನಮಗೆ ಯಾವುದು ಅತಿ ಎಷ್ಟು ಬಾಕಿಗಳಿದ್ದಾವೆ, ಆ ಎಲ್ಲ ಬಾಕಿಗಳಿಗೆ ನೋಟಿಸನ್ನು ಇಶ್ಯೂ ಮಾಡಿ ಯಾರು ಪೇಮೆಂಟ್ ಮಾಡಿಲ್ಲ ಅವರಿಗೆ ನಿರ್ದಾಕ್ಷಿಣ್ಯ ಕಾನೂನು ರೀತಿ ಕ್ರಮ ಕೈಗೊಂಡು ಅವನ್ನೆಲ್ಲ ಸೀಸ್ ಮಾಡಲು ಕೂಡ ನಮಗೆ ಮಾರ್ಗದರ್ಶನ ಸೂಚಿಸಿರುವುದರಿಂದ ಅದಕ್ಕೋಸ್ಕರ ಇವತ್ತು ನನಗೆ ಹದಿನಾಲ್ಕು ಲಕ್ಷ ಬಾಕಿ ಇರುವುದರಿಂದ ಇದಕ್ಕೆ ನಾವು ಎಲ್ಲ ಸಮ್ಮುಖದಲ್ಲಿಯೂ ಕೂಡ, ಆಮೇಲೆ ಉಗ್ರಾಣ ನಿಗಮದ ಸಿಬ್ಬಂದಿಯವರ ಸಮ್ಮುಖದಲ್ಲಿ ಕೂಡ ಇವತ್ತೆ ಮತ್ತು ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಕೂಡ ಸಮ್ಮುಖದಲ್ಲಿ ಅವರಿಗೆ ಇವತ್ತೆ ಕಾನೂನು ರೀತಿ ಕ್ರಮ ಕೈಗೊಂಡು ಇವತ್ತೆಲ್ಲ ಮಳೆ ಗುಡೌನ್ಗಳನ್ನ ಸೀಸ್ ಮಾಡಲಾಗಿದೆ. ಈ ಸೀಸ್ ಮಾಡಿದ ತಕ್ಷಣನೇ ನಾವು ಕೂಡ ಅವ್ರ ಗಮನಕ್ಕೆ ತಂದು ಅವ್ರು ಏನು ಎರಡರಿಂದ ಮೂರು ದಿನದೊಳಗೆ ಅವ್ರಿಗೆ ಪೇಮೆಂಟ್ ಮಾಡುವಂತ ವ್ಯವಸ್ಥೆ ಮಾಡಿದ್ರೆ ನಮಗೆ ಚೆಕ್ ಅನ್ನಾಗ್ಲಿ ಡಿ ಡಿ ಅನ್ನಾಗ್ಲಿ ನಮ್ಮ ಪುರಸಭೆಗೆ ಜಮಾ ಮಾಡದಲ್ಲಿ ಮತ್ತೆ ಅವನ್ನ ರಿಲೀವ್ ಮಾಡುವಂತ ವ್ಯವಸ್ಥೆಯನ್ನು ಕೂಡ ನಾನು ಕ್ರಮ ಕೈಗೊಳ್ತೇನೆ ಅಂತೇಳಿ ಈ ಒಂದಕ್ಕೆ ನಮ್ಮ ತಮ್ಮ ಮಾಧ್ಯಮದ ಮೂಲಕ ನಾನು ಹೇಳಿಕೆ ಇಚ್ಛೆ ಪಡ್ತೇನೆ.